ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ಕೋಟಿ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ಇವತ್ತು ನಿಮ್ಮನ್ನು ಮುರುಡೇಶ್ವರಕ್ಕೆ ಕರ್ಕೊಂಬಂದಿದ್ದೀನಿ. ಮುರುಡೇಶ್ವರದ ಹೆಬ್ಬಾಗಿಲು ಇಲ್ಲಿಂದ ಇಡಗುಂಜಿಯಿಂದ ಬಂದು ರೈಟಿಗೆ ತೊಗೊತಾ ಇದ್ದೀನಿ. ರೈಟಿಗೆ ತಗೊಂಡ್ರೆ ನಾವು ಮುರುಡೇಶ್ವರ ಎಂಟ್ರಿ ಆಗ್ತಾಯಿದ್ದೀವಿ. ಮುರುಡೇಶ್ವರದ ಹೆಬ್ಬಾಗಿಲು ಗೋಪುರ. ಇಲ್ಲಿಂದ ಮುಂದೆ ಹೋಗೋಣ, ಮುಂದೆ ಹೋಗೋಣ. ಇದು ನಾವು ಬಂದಿರೋದು ಜನವರಿ ತಿಂಗಳಲ್ಲಿ. ಜನವರಿ ತಿಂಗಳಲ್ಲಾಗಿರೋದ್ರಿಂದ ತುಂಬ ರಶ್ಶು ಇದ್ದಿರುತ್ತೆ. ಇಲ್ಲಿ ಜಾತ್ರೆ ಇರುತ್ತೆ, ರಶ್ ಇರುತ್ತೆ. ಬನ್ನಿ, ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರುಗಳು. ಗ್ರಾ ಸಾರಿ ಗ್ರಾಮ ಪಂಚಾಯತಿ ಸದಸ್ಯರುಗಳಲ್ಲ, ಇಲ್ಲಿನ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು. ಮುರುಡೇಶ್ವರ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು. ಟೋಲ್ ಒಂದು ಕಾರ್ಗೆ ನೂರು ರೂಪಾಯಿ, ನಮ್ಮ ಕಾರ್ಗೆ ನೂರು ರೂಪಾಯಿ ತಗೊತಾರೆ. ಮೋಸ್ಟ್ಲಿ ಇಲ್ಲೇ ಕಲೆಕ್ಟ್ ಮಾಡ್ತಾಯಿದ್ದಾರೆ ಅಂದರೆ ಜಾತ್ರೆ ಇರಬೇಕು. ಮುಂದೆ ಹೋಗೋಣ. ಇಲ್ಲಿ ರೂಮ್ ಸಿಗೋದು ತುಂಬ ಕಷ್ಟ ಇರುತ್ತೆ. ಹಂಗಾರೆ ಇವತ್ತು ನಾವು ಇಲ್ಲೇ ಹಾಲ್ಟ್ ಆಗೋಣ. ಬೀಚಲ್ಲಿ ಹುಡುಗರ್ನೆಲ್ಲ ಆಟ ಆಡಿಸಿ ಇಲ್ಲೇ ಹಾಲ್ಟ್ ಆಗೋಣ ಅಂದ್ಕೊಂಡ್ವಿ. ಕಲೆಕ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ನಿಧಾನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ಸ್ವಲ್ಪ ವಿಡಿಯೋ ಲಾಂಗ್ ಇದೆ, ಆದರೆ ಎಲ್ಲ ಮಾಹಿತಿ ಇದೆ, ನಾನೆಲ್ಲ ಹೇಳ್ಕೊಡ್ತೀನಿ ಇದರಲ್ಲಿ. ಆ ಕಡೆ ಈ ಕಡೆ ಇರೋದೆಲ್ಲ ರೂಮ್ಸ್ ಇದು ನೋಡಿ. ಮುರುಡೇಶ್ವರದ ಗೋಪುರ ಕಾಣಿಸ್ತಾ ಇದೆ, ಶಿವನ ದೇವಸ್ಥಾನ ನೋಡ್ಕೊಳ್ಳಿ. ಇಲ್ಲಿ ಬೀಚ್ ಇದೆ, ತುಂಬ ಸೂಪರ್ವಾದ ಬೀಚು. ಮತ್ತು ಮೀನುಗಳು, ಮೀನು ಹಿಡ್ದು ಅಲ್ಲೇ ಬೀಚ್ ಮುಂದೆನೇ ಮಾರ್ತಾ ಇರ್ತಾರೆ. ಬನ್ನಿ ಮುಂದೆ ಹೋಗೋಣ. ಬಂದ್ವಿ, ಎಲ್ಲ ಕಾರ್ ಪಾರ್ಕಿಂಗ್ ಹಾಕಿ ನೋಡಿ ಗೋಪುರ ನೋಡ್ಕೊಳ್ಳಿ. ಇದ್ರೊಳಗಡೆ ಓಡಾಡೋಕ್ಕೆ ಲಿಫ್ಟ್ ಇದೆ. ಲಿಫ್ಟಲ್ಲಿ ನೀವು ಮೇಲ್ಗಡೆ ಹೋಗಿ ಅಲ್ಲಿಂದ ನೀವು ಇದು ಎಲ್ಲ ಸುತ್ತಮುತ್ತ ನೋಡ್ಬೋದು. ತುಂಬ ಸುಂದರವಾದ ಪ್ಲೇಸು. ಕಾರ್ ಪಾರ್ಕಿಂಗ್ ಮಾಡಿ ನಾವು ಹೊರಟಿದ್ದೀವಿ. ನಿಮಗೆ ಇದು ಒಂದು ಹದಿನೈದು ಕಿಲೋಮೀಟ್ರ್ ದೂರದ ಹಿಂದೆಗಡೆ ಈ ಕಡೆ ಇಡಗುಂಜಿ ಸಿಗುತ್ತೆ. ಮತ್ತು ಇದು ಬಂದು ಕನ್ಯಾಕು ಈ ಕಡೆ ನಿಮಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಹೋಗೋ ಇದೇ ರೋಡು ಅಂತ, ಕನ್ಯಾಕುಮಾರಿಯಿಂದ ಕಾಶ್ಮೀರ ಅಂತ ಹೇಳ್ತಾರಲ್ಲ, ಈ ರೋಡಲ್ಲೇ ಸಿಗುತ್ತೆ ಒಂದೆರಡು ಕಿಲೋಮೀಟ್ರಲ್ಲಿ. ಮೇನ್ ರೋಡ್ ಇದು, ಎನ್ ಎಚ್ ಹೈವೇ. ಇವರು ಪೌಂಡರ್ ಇರಬೇಕು ಅಂದ್ಕೊಂತೀನಿ, ಪೌಂಡರ್ ಇರಬೇಕು. ದೇವ್ರ ದರ್ಶನಕ್ಕೆ ಹೋಗೋಣ. ಅಲ್ಲಿ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ವಿಡಿಯೋ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಎಲ್ಲ ಹೇಳ್ದಂಗೆ ನಾವು ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಅವರು ಆಡಳಿತ ಮಂಡಳಿಯವರು ಅವ್ರದ್ದೇ ಆದ ಕಟ್ಟುಪಾಡು ಇರುತ್ತೆ. ಯಾರು ಏನು ಬೇಕಾದ್ರೂ ಮಾಡಿಬಿಡ್ತಾರೆ, ಗೊತ್ತಲ್ಲ ನಿಮಗೆ. ಕೆಲವರಂತೂ ಯಾವ ಥರ ಬಟ್ಟೆಗಳು ಹಾಕೊಂಬರ್ತಾರೆ. ಕೆಲವರಂತೂ ಈ ದೇವಸ್ಥಾನಕ್ಕೆ ಇಂಥ ಸಂಪ್ರದಾಯ, ಹಿಂದೂ ಸಂಪ್ರದಾಯದಂತೆ ಯಾರೂ ಬರೋದೇ ಇಲ್ಲ. ಎಷ್ಟೋ ಜನ ನಿಮ್ಗೆ ಗೊತ್ತಿರೋ ಪ್ರಕಾರ ಕೆಲವರು ನಾವು ನೋಡ್ದಂಗೆ ನಾನು ಹೊರ್ನಾಡಿಗೆ ಹೋಗಿದ್ದೆ. ಹೊರ್ನಾಡಲ್ಲಿ ಒಬ್ಬರು ಯಾರೋ ನೈಟಿ ಹಾಕೊಂಬಂದಿದ್ರು.
ರೂಮ್ ಹತ್ರ ನೈಟಿ ಹಾಕೊಂಬಂದಿದ್ರು. ನಾನು ಅವ್ರ ಹತ್ರ ಜಗಳನೇ ಆಗಿತ್ತು ಒಂದ್ಸಲ, ಅವ್ರ ಹತ್ರ ಜಗಳನೇ ಮಾಡಿದ್ವಿ. ಬಟ್ ಲೇಡೀಸ್ ಹತ್ರ ನಾವು ಜೆಂಟ್ಸ್ ಏನು ಲೇಡೀಸ್ ಜಗಳ ಮಾಡೋಕ್ಕಾಗುತ್ತೆ? ಬಟ್ಟೆ ಹಿಂದೂ ಸಂಪ್ರದಾಯ ಪ್ರಕಾರ ದೇವಸ್ಥಾನಕ್ಕೆ ಹಾಕಿದ್ರೆ ಜನಗಳಿಗೆ ಅದರಲ್ಲೂ ತಪ್ಪಾಗಿ ಮಾತಾಡ್ತಾರೆ. ಏನಾದರೂ ಹೇಳಿದ್ರೆ ಜನಗಳಿಗೆ ನಮ್ಮ ಇದು ಹಕ್ಕುಗಳ ಕಸ್ಕೊಂತ ಇದ್ದೀರಾ ಅಂತ ಹೇಳ್ತಾರೆ. ಆದರೆ ಅವ್ರು ಹೆಂಗೆ ಬೇಕಾದ್ರೂ ಬರ್ಬೋದಾ? ಅದಕ್ಕೊಂದು ಸ್ವಲ್ಪ ಕಮೆಂಟ್ ಇಲ್ವಾ ಹೇಳಿ? ಕಮೆಂಟ್ ಯಾರೂ ಮಾಡೋರಿಲ್ವಾ? ಎಲ್ಲ ಮೀನು ಹಿಡಿ ಮೀನು ಹಿಡ್ಕೊಂಡು ಬರ್ತಾರೆ ಅವರೆಲ್ಲ. ರಾತ್ರಿ ಹೋಗಿರ್ತಾರೆ, ಬೆಳಗ್ಗೆ ಬರ್ತಾರೆ. ನಾವೊಂದು ಹನ್ನೆರಡು ಗಂಟೆಗೆ ಬಂದಿದ್ದೀವಿ. ಹನ್ನೆರಡು ಗಂಟೆಗೆ ಬಂದಿರೋದ್ರಿಂದ ಇಲ್ಲಿ ಅವ್ರು ವಾಪಸ್ ಬರ್ತಾ ಇರೋದು ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ ಒಳಗಡೆ ಫಸ್ಟು ದರ್ಶನ ಮಾಡ್ಕೊಂಬಿಡೋಣ. ಒಂದು ಎರಡು ಗಂಟೆಗೆ ಇಲ್ಲಿ ಒಂದು ಗಂಟೆಗೇನೋ ಕ್ಲೋಸ್ ಆಗುತ್ತೆ, ಒಂದು ಗಂಟೆಗೆ ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ. ಊಟದ ಹಾಲಿಗೆ ಬಂದ್ವಿ, ದರ್ಶನ ಮಾಡಿಕೊಂಡು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಒಳಗಡೆ ದೇವ್ರನ್ನೆಲ್ಲ ಅಲ್ಲಿ ಸೆಕ್ಯೂರಿಟಿ ಬೈತಾರೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಊಟದ ಹಾಲ್ ಒಳಗಡೆ ಬಂದ್ವಿ, ಊಟದ ಹಾಲ್ ಒಳಗಡೆ ವಿಡಿಯೋ ಮಾಡ್ಬೋದು, ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಊಟ ಹಾಕ್ತಾರೆ ಮುರುಡೇಶ್ವರದಲ್ಲಿ. ತಟ್ಟೆ ಲೋಟ ಎಲ್ಲ ಕೊಟ್ಟು ತುಂಬ ಸುಂದರವಾಗಿರುತ್ತೆ. ನಾವೆಲ್ಲ ಊಟ ಮಾಡಿಕೊಂಡು ಆಚೆ ಬಂದ್ವಿ. ಆಚೆ ಬಂದ್ವಿ ಬನ್ನಿ ಎಲ್ಲ ನಿಮಗೆ ಇದು ತೋರಿಸ್ತೀನಿ ನೋಡಿ. ಮೀನು ಹಿಡ್ಕೊಂಡು ವಾಪಸ್ ಬರ್ತಾಯಿದ್ದಾರೆ. ಇದು ಬಲಗಡೆ ಸೈಡು, ಇನ್ನು ಎಡಗಡೆ ಸೈಡ್ ಬೇರೆ ಇದೆ. ಎಡಗಡೆ ಸೈಡಲ್ಲಿ ಅಲ್ಲೆಲ್ಲ ಬೀಚಲ್ಲಿ ಆಟ ಆಡೋ ಪ್ಲೇಸ್ ಅದು. ಬಂದ್ವಿ ನಾವು, ರೂಮ್ ಮಾಡಿದ್ವಿ ಇಲ್ಲಿ. ಇಮ್ರಾನ್ ಅಂದ್ಬಿಟ್ಟು ಅವರು ರೂಮ್ ಓನರು. ಇಲ್ಲಿ ಬೀಚ್ ಎದುರುಗಡೆನೇ ಇದೆ ರೂಮು. ಸೊ ನಮ್ಗೆ ಎಲ್ಲದಕ್ಕೂ ಎಲ್ಪ್ ಆಯಿತು ನೋಡಿ. ಇದೇ ನಮ್ಮ ರೂಮು. ರೂಮ್ ಎಲ್ಪ್ ಮಾಡಿದ್ದೀವಿ, ಎಲ್ಲದಕ್ಕೂ ಎಲ್ಪ್ ಆಯಿತು ನಮಗೆ. ಆರುನೂರು ರೂಪಾಯಿ ತೊಗೊಂಡ್ರು. ಟೋಟಲ್ ಏಳು ಎಂಟು ಜನ ಇರ್ಬೋದು ಅಂತ ನೋಡಿ. ಇಲ್ಲಿ ಮೀನೆಲ್ಲ ಮಾರ್ತಾವ್ರೆ ದೇವಸ್ಥಾನ ಮುಂದೆ. ದೇವಸ್ಥಾನ ಮುಂದೆ ಅಂದರೆ ಆ ಕ ಅಲ್ಲಿ ಮಾರ್ಕೆಟ್ ಇದೆ, ಆ ಮಾರ್ಕೆಟ್ ಒಳಗಡೆ ಹಿಡ್ಕೊಂಬಂದು ಎಲ್ಲ ಮೀನೆಲ್ಲ ಮಾರ್ತಾ ಇರ್ತಾರೆ. ಅದರದ್ದು ವಿಡಿಯೋ ಮಾಡಿದ್ದೀವಿ. ವಿಡಿಯೋ ಮಾಡಿಬಿಟ್ಟು ಆದಷ್ಟು ಎಲ್ಲ ಒಂದೇ ಸಲ ವಿಡಿಯೋ ಮಾಡೋಕ್ಕಾಗಲ್ಲ, ಅದು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ಇದು ಮಾಡಿದ್ದೀವಿ. ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದಾರೆ. ಸಮುದ್ರದಲ್ಲಿ ಆಟ ಆಡ್ತಾ ಇದ್ದಾರೆ ನಮ್ಮ ಹುಡುಗರು, ಆಟ ಆಡಿಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಎಲ್ಲ ಸಾಯಂಕಾಲ ಆಯಿತು. ಇಲ್ಲಿ ಜಾತ್ರೆ ನಡೆಯುತ್ತೆ ಸಾಯಂಕಾಲ ಆದರೆ. ನೋಡಿ ಸಂಜೆ ಈ ಥರ ಇರುತ್ತೆ ಮುರುಡೇಶ್ವರಕ್ಕೆ. ಯಾವತ್ತೂ ಮಿಸ್ ಮಾಡ್ಕೊಂಬೇಡಿ, ದಯವಿಟ್ಟು ಬನ್ನಿ. ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಈ ಚಾ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಸಂಜೆ ಟೈಮು ಈ ಥರ ಇದೆ. ಕೆಲವು ಉದ್ದ ವಿಡಿಯೋಗಳು ಬಂದಿದೆ. ಜಾತ್ರೆ ನೋಡ್ತಾ ಇದ್ದೀರಾ, ಈ ಥರ ಇದೆ ಜಾತ್ರೆ. ಜಾತ್ರೆ ನಡೀತಾ ಇರೋದು ನೈಟಲ್ಲಿ ಫುಲ್ಲು ಎಲ್ಲ ಥರ ಸಾಮ್ ಎಲ್ಲ ಥರ ಸಾಮಾನುಗಳು ಸಿಗುತ್ತೆ ಇಲ್ಲಿ. ಆಟ ಸಾಮಾನಾಗಲಿ ಎಲ್ಲ ಥರ ಸಿಗುತ್ತೆ. ಆದರೆ ಸ್ವಲ್ಪ ರೇಟ್ ಜಾಸ್ತಿ ಇದೆ ರೀ ಇಲ್ಲಿ. ನಮ್ಮ ಬೆಂಗಳೂರೇ ಪರವಾಗಿಲ್ಲ.
ಎಲ್ಲ ಟೂರಿಸ್ಟ್ ಪ್ಲೇಸು, ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಜಾಸ್ತಿ ಇದೆ ಎಲ್ಲ ಐಟಮ್. ಇಲ್ಲಿಂದ ನಾವು ನೆಕ್ಸ್ಟು ಕೊಲ್ಲೂರಿಗೆ ಹೋಗ್ಬೇಕು ಅಂತಿದ್ದೀವಿ. ಕೊಲ್ಲೂರು ಬಂದು ಅರವತ್ತ ನಾಲ್ಕು ಕಿಲೋಮೀಟ್ರನೋ ಇದೆ ಇಲ್ಲಿಂದ, ಅರವತ್ತ್ನಾಲ್ಕು ಕಿಲೋಮೀಟ್ರ್ ಇದೆ ಕೊಲ್ಲೂರಿಗೆ. ಎಲ್ಲ ತಿಂಡಿಗಳು ಮಾಡ್ತಾವ್ರೆ ತುಂಬ. ಜನವರಿ ಇಪ್ಪತ್ತೆರಡು ಇಪ್ ಇಪ್ಪತ್ತನೇ ತಾರೀಕು ಮೇಲೆ ನಿಮಗೆ ಮೋಸ್ಟ್ಲಿ ಯಾವಾಗಾದರೂ ಬೀಳುತ್ತೆ ಜಾತ್ರೆ. ನೀವು ಜನವರಿ ಇಪ್ಪತ್ತರ ಮೇಲೆ ಬಂದರೆ ನಿಮಗೆ ಜಾತ್ರೆ ಸಿಗುತ್ತೆ ಇಲ್ಲಿ. ಯಾವ ಡೇಟ್ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ನೋಡಿ, ನ ಸಂಜೆ ನೈಟಲ್ಲಿ ಈ ಥರ ಕಾಣಿಸುತ್ತೆ. ರಾತ್ರಿ ನೋಡಿ, ರಾತ್ರಿ ಈ ಥರ ಕಾಣಿಸುತ್ತೆ ದೇವಸ್ಥಾನ. ದಯವಿಟ್ಟು ಮಾತಲ್ಲಿ ಏನಾದರೂ ತಪ್ಪಾಗಿರೆ ಕ್ಷಮೆ ಇರಲಿ. ಜಾತ್ರೆ ಆಟ ಆಡೋ ಎಲ್ಲ ಥರ ಇದೆ, ಸೇಮ್ ನಮ್ಮ ವಂಡರ್ಲಾ ಥರ ಇದೆ ಇಲ್ಲಿ ಎಲ್ಲ. ಬನ್ನಿ, ನಮ್ಮ ಹುಡುಗರು ಏನಾದರೂ ಗೇಮ್ ಆಡ್ತಾರ, ಆಡ್ಸೋಣ. ಈ ಥರ ಇಲ್ಲಿದೆ. ಮತ್ತು ಮುರುಡೇಶ್ವರದಲ್ಲಿ ಇಷ್ಟೇ ವಿಡಿಯೋ ಮಾಡೋಕ್ಕಾಗಿರೋದು. ಮತ್ತು ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ಎಲ್ಲ ಥರ ಇದೇ ಇದೆ ಜಾತ್ರೆ. ಬನ್ನಿ, ಮುರುಡೇಶ್ವರ ದರ್ಶನ ಮಾಡ್ಕೊಳ್ಳಿ. ಮತ್ತು ಇಲ್ಲಿನ ಬೀಚ್ ಇದೆ, ತುಂಬಾ ಒಳ್ಳೆ ಯೂಸ್ಫುಲ್ಲು. ಎಲ್ಲ ಥರ ಆಟಗಳು ಗೇಮ್ಗಳಿತ್ತು ಅವತ್ತು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.